ಖಾಲಿ ನಿವೇಶನಕ್ಕಾಗಿ ಎರಡು ಗುಂಪುಗಳ ಮಧ್ಯೆ ಗಲಾಟೆ, ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ಚಿಂತಾಮಣಿ ತಾಲೂಕಿನ ಪೆರಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿರುವ ನಾಗದೇನಹಳ್ಳಿ ಗ್ರಾಮದಲ್ಲಿ ನರಸಮ್ಮ ಎಂಬುವವರ ಮೇಲೆ ಪಕ್ಕದ ಮನೆಯ ಐವರಿಂದ ಹಲ್ಲೆ ಮಾಡಲಾಗಿದೆ.
పెళ్ళి నా పేరు నారాయణమ్మ. నేను ఇంట్లో ఉంటే వచ్చి దౌర్జన్యం చేసి అలకా మాటలని తిట్టి నన్ను కొట్టి ఆపటికే నా కొడుకులు వచ్చిరి, ఏం గలాట అనేసి వచ్చి వాళ్ళు పట్టుకొని కొట్టినారు.
ಗಲಾಟೆ ಏನು ಎನ್ನುವುದಾದರೆ, ನಾರಾಯಣಮ್ಮ ಕುಟುಂಬದವರು ನಮ್ಮ ಪೂರ್ವಜರ ಕಾಲದಿಂದ ಖಾಲಿ ನಿವೇಶನದಲ್ಲಿ ಅನುಭೋಗದಲ್ಲಿ ಇರುವುದರಿಂದ ನಮ್ಮ ಖಾಲಿ ನಿವೇಶನಕ್ಕೆ ನಾವುಗಳು ಗೂಚಗಳನ್ನು ಹಾಕಿ ಕಾಂಪೌಂಡ್
వాళ్ళు ఎవరు ఉండలే, వాళ్ళు ఐదారు జనం వచ్చేసి వాళ్ళ ఆడోళ్ళు, వాళ్ళ తమ్ముళ్ళు, కొడుకులు అంతా వచ్చేసి మా ముగ్గురిని బాగా కొట్టేసినారు.
ఎవరెవరిని కొట్టినారమ్మా?
ನಿರ್ಮಾಣ ಮಾಡಿಕೊಳ್ಳುವ ಸಮಯದಲ್ಲಿ ನಮ್ಮ ಪಕ್ಕದ ಮನೆಯವರು ಗ್ರಾಮಾಂತರ ಠಾಣೆಯಲ್ಲಿ ನಮ್ಮ ವಿರುದ್ಧ ದೂರನ್ನ ನೀಡಿದ್ದು, ಪೊಲೀಸರು ನಮ್ಮನ್ನ ಠಾಣೆಗೆ ಬರುವಂತೆ ಕರೆ ಮಾಡಿ ತಿಳಿಸಿರುತ್ತಾರೆ.
నా పెద్ద కొడుకుని, చిన్న కొడుకు అంజి, చిన్న ఆంజీని, చిన్నప్పయుడు, అదే నరసింహమూర్తి, వర్ధన్ గాడు, ఆంజీ, నారాయణ స్వామి.
ನಾವುಗಳು ಎಲ್ಲರೂ ಠಾಣೆಗೆ ಹೊರಟಿದ್ದ ಸಮಯ ನೋಡಿಕೊಂಡು ನಮ್ಮ ಅಮ್ಮ ಮತ್ತು ನಮ್ಮ ಇಬ್ಬರ ತಮ್ಮಂದಿರ ಮೇಲೆ ಅಂಜಿ,
వాళ్ళు ఇంట్లో ఈడ్చుకొని కొట్టినారు.
ఆడవాళ్ళు ఎవరు వచ్చినారా కొట్టేకి?
ನಾರಾಯಣಸ್ವಾಮಿ, ನರಸಿಂಹಮೂರ್ತಿ, ಸುನಂದಮ್ಮ, ದ್ಯಾವಮ್ಮ, ಕಳಾವತಮ್ಮ ಇಬ್ಬರು ಎಲ್ಲರೂ ಸೇರಿ ನಮ್ಮವರ ಹಲ್ಲೆ ಮಾಡಿ
వాళ్ళు వీళ్ళు వచ్చింది దేవమ్మను కళావతమ్మ,
సునందమ్మ.
ಅವಾಚ್ಯ ಶಬ್ದಗಳಿಂದ ಬೈದು ನಮ್ಮ ಖಾಲಿ ನಿವೇಶನಕ್ಕೆ ನಿರ್ಮಿಸಿರುವ
సునందమ్మ.
ನನ್ನ ಹೆಸರು ಆನಂದ್ ಅಂತ.
ಕಾಂಪೌಂಡ್ ಗೋಚಗಳನ್ನು ಮುರಿದು ಮನಬಂದಂತೆ ಹಲ್ಲೆ ಮಾಡಿರುವುದರಿಂದ ಅವರ ವಿರುದ್ಧ ಕಾನೂನು ಕ್ರಮ ಜರುಗಿಸಿ ನಮಗೆ ಆದಷ್ಟು ಬೇಗ ನ್ಯಾಯ ದೊರಕಿಸಿಕೊಡಬೇಕಾಗಿ ಪೊಲೀಸ್ ಇಲಾಖೆಯಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ.
ನಾಗದೇನಹಳ್ಳಿ ಗ್ರಾಮದಲ್ಲಿ ವಾಸವಾಗಿದ್ದೀವಿ. ನಮ್ಮ ತಂದೆ ಹೆಸರು ನರಸಿಂಹಪ್ಪ ಅಂತ. ನಾವು 8 ಜನ ಮಕ್ಕಳು. ಪೂರ್ವ ಕಾಲದಿಂದ ನಮ್ಮ ತಾತನವರು ಕಾಲದಿಂದ ಆ ಮನೆಯಲ್ಲಿ ವಾಸವಾಗಿದ್ದೀವಿ.
ವರದಿ ನವೀನ್ ಕಿರಣ್, ಚಿಂತಾಮಣಿ.
ಅದರಲ್ಲಿ ನಾವು ನನ್ನ ಹೆಸರು ಆನಂದ್ ಅಂತ. ನಾಗದೇನಹಳ್ಳಿ ಗ್ರಾಮದಲ್ಲಿ ವಾಸವಾಗಿದ್ದೀವಿ. ನಮ್ಮ ತಂದೆ ಹೆಸರು ನರಸಿಂಹಪ್ಪ ಅಂತ. ನಾವು 8 ಜನ ಮಕ್ಕಳು. ಪೂರ್ವ ಕಾಲದಿಂದ ನಮ್ಮ ತಾತನವರು ಕಾಲದಿಂದ ಆ ಮನೆಯಲ್ಲಿ ವಾಸವಾಗಿದ್ದೀವಿ. ಅದರಲ್ಲಿ ನಾವು ಅವರು ಚಪ್ಪಡಿ ಕಲ್ಲು ಹೂಣ್ಕೋಬೇಕಂತ ಹೇಳ್ಬಿಟ್ಟು ಕಾಂಪೌಂಡ್ ಮಾಡ್ಕೊತಾ ಇದ್ವಿ. ಅವರು ಅವಾಗ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದರು. ಅದರಿಂದ ನಾವು ಸಾರ್ಗೆ ಬಂದಿದ್ದರು. ಪೊಲೀಸ್ ಸ್ಟೇಷನ್ಗೆ ಬಂದು ನೀವು ಕಂಪ್ಲೇಂಟ್ ಬಂದು ಕೊಟ್ಟು ಆಮೇಲೆ ಉಣ್ಕೋಬೋದು ಅಂತ ಹೇಳಿದ್ರು. ನಾವು ಸ್ಟೇಷನ್ ಹತ್ರ ಹೋಗಿದ್ವಿ. ಎಲ್ಲ 4 ಜನ ಗಂಡು ಮಕ್ಕಳು ಸ್ಟೇಷನ್ ಹತ್ರ ಹೋಗಿ ಮಾತಾಡ್ತಾಯಿದ್ವಿ. ಅವಾಗ ಸಾರ್ ಅವ್ರಿಗೆ ಕಾಲ್ ಮಾಡಿ ಕರೆಸ್ತಾಯಿದ್ರು, ನೀವು ಇಲ್ಲೇ ಇರಪ್ಪ, ಅವ್ರು ಬಂದ ಮೇಲೆ ಮಾತಾಡಮ್ಮ ಅಂತ. ನಾವು ಅಲ್ಲೇ ಇದ್ದೆ. ನಮ್ಮ ಚಿಕ್ಕಮ್ಮ ಅವರು ಮನೆಯಲ್ಲೇ ಇದ್ದರು. ಅವ್ರು ಕಾಲ್ ಮಾಡೋ ಅಷ್ಟೊತ್ತಿಗೆ ಇವ್ರ ಮೇಲೆ ಹೋಗಿ ದೌರ್ಜನ್ಯ ಮಾಡಿ ಬಟ್ಟೆ ಎಲ್ಲ ಸಿಗ್ಲಾಕ್ಬಿಟ್ಟು ಗಲಾಟೆ ಮಾಡಿ ಚಿತ್ರಹಿಂಸೆ ಕೊಟ್ಟು ನಮಗೆ ಈ ಥರ ಮಾಡಿದ್ದಾರೆ. ಮತ್ತು ಇದು ಗೊತ್ತಾಗಿ ನಾವು ಮನೆ ಕಡೆ ಹೋಗೋ ಪಾಟಿಗೆ ಇವರಿಬ್ಬರನ್ನೂ ಸೇರಿ ಹೊಡೆದ್ಬಿಟ್ಟಿದ್ದಾರೆ. ಮತ್ತು ಲಾಸ್ಟಲ್ಲಿ ನಾನು ಹೋಗಿ ಇದನ್ನು ಕರ್ಕೊಂಡು ಬಂದು ಸ್ಟೇಷನ್ ಹತ್ರ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಸರ್. ಚಪ್ಪಡಿ ಕಲ್ಲೆಲ್ಲ ಹೊಡೆದಿಕ್ಬಿಟ್ಟಿದ್ದಾರೆ. ಆಗಿದೆ ಸರ್.
వాళ్ళు ಹೊಡೆದಿರೋ ಚಪ್ಪಲಿ ಕಲ್ಲು.
ಮುರಿದು ಇವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ ಸರ್. ಆಂಜನಪ್ಪ, ನಾರಾಯಣ ಸ್ವಾಮಿ, ಮತ್ತು ಅವರ ಹೆಸರು ನರಸಿಂಹಮೂರ್ತಿ ಮತ್ತು ವರ್ಧನ್ ಅಂತ.
ಅಂತೇಳಿ.
ಅಷ್ಟು ಹೊಡೆದು ಲೇಡೀಸ್ ಎಲ್ಲ ಸೇರಿ ಹೊಡೆದಿರೋದು ಸರ್. ಅವ್ರು ಮೂವರಿಗೆ ಹೊಡೆದಿರೋದು ಸರ್. ಜಮೀನು ಕಾಂಪೌಂಡ್ ವಿಚಾರವಾಗಿ ನಮ್ಮ ಮನೆಗೆ ಕಾಂಪೌಂಡ್ ಹಾಕ್ಕೊಳೋವಾಗ ಬಂದು ಇದು ಮಾಡಿ ಹಲ್ಲೆ ಮಾಡಿರೋದು ಸರ್ ಅವರು.
ಗಲಾಟೆಗಳಿತ್ತ?
ಏನಿಲ್ಲ ಸರ್, ಆ ಥರ ಏನಿಲ್ಲ.
ಸ್ಟಾರ್ಟಿಂಗ್ ಇವಾಗ?
ಹಾಂ, ಸ್ಟಾರ್ಟಿಂಗ್ ಸರ್. ಏನು.
నేను ఇంట్లో ఉంటే సార్, నారాయణమ్మ నాకు దగ్గర. నేను ఇంట్లో ఉంటేనే నా కొడుకులు ఎక్కడ పోయిండ్రు, ఇది తాలూకా ఆఫీస్ దాకి పోయిండ్రి. పోయింటే దగ్గర నా పేరు నారాయణమ్మ. నేను ఇంట్లో ఉంటేనే వచ్చి దౌర్జన్యం చేసి అల్కా మాటలు తిట్టి నన్ను కొట్టి, ఆపటికే నా కొడుకులు వచ్చిరి, ఏం గలాట అనేసి వచ్చి వాళ్ళు పట్టుకొని కొట్టినారు. వాళ్ళు ఎవరు ఉండలే, వాళ్ళు ఐదారు జనం వచ్చేసి వాళ్ళ ఆడోళ్ళు, వాళ్ళ తమ్ముళ్ళు, కొడుకులు అంతా వచ్చేసి మా ముగ్గురిని బాగా నునుగా కొట్టేసినారు. అంతే సార్.
ఎవరెవరు?
ఎవరెవరిని కొట్టినారమ్మా?
నా పెద్ద కొడుకుని, చిన్న కొడుకు అంజి, చిన్న ఆంజిని, చిన్నప్పయుడు, అదే నరసింహమూర్తి, నరసింహమూర్తి, వర్ధన్ గాడు, ఆంజి, నారాయణ స్వామి. వాళ్ళ ఇంట్లో ఇంకా ఈడ్చుకొని కొట్టిండారు.
ఆడవాళ్ళు ఎవరు వచ్చిండదా కొట్టకే?
వాళ్ళు వీళ్ళు వచ్చింది దేవమ్మను, కళావతమ్మ, సునందమ్మ.
పిల్లలు.